ಮೇಡಮ್ ಈ ಕಡೆ ನೋಡ್ರಿ ಮೇಡಮ್, ಸ್ವಲ್ಪ ಎಲ್ಲ ಈ ಕಡೆ ನೋಡ್ರಪ್ಪ ಗುರುವೇ.
ಹೇಳಿದ್ರೆ ಕೇಳಂಗಿಲ್ಲ ಮರ, ಇವ್ರು ತಮ್ಮದ ಆಟ ಇವ್ರಿಗೆ.
ಸಂವಿಧಾನದ ಪೀಠಿಕೆಯನ್ನು ಓದೋದ್ರ ಮೂಲಕ ಇವತ್ತು ಏನು ಪದಗ್ರಹಣ ಕಾರ್ಯಕ್ರಮವನ್ನ ಮಾಡಬೇಕು ಅಂತೇಳಿ ನಾವೆಲ್ಲ ನಿರ್ಧರಿಸಿದ್ವಿ. ಅದನ್ನೇ ನಾವು ಪುನರುಚ್ಚರಿಸಬೇಕು ಅಂತ ಕೇಳ್ಕೊಳ್ತೀವಿ. ಆಗಿರ್ತಕ್ಕಂಥ ಪರಶುರಾಮ್ ಅವರಿಗೆ ಆದೇಶ ಪ್ರತಿಯನ್ನು ವಿತರಿಸಬೇಕಂತ ಹೇಳಿ ಕೇಳ್ಕೊಳ್ಳೋದು. ಅದೇ ರೀತಿ ಓಂಕಾರಪ್ಪ ಅವರು ಕೂಡ ಬರಬೇಕು, ಪ್ರಜ್ವಲ್ ಅವರು ಬರಬೇಕು, ವೀರೇಶ್ ವೀರೇಶ್ ಅವರು, ಅದೇ ರೀತಿ ಧಾವನ್, ಮುಸಾದ್, ಹಮೀದ್ ಮುಲ್ಲಾ, ಅಹಮದ್ ಪಟೇಲ್, ಶ್ರೀ ರಾಜಪ್ಪ ಹನುಮಂತಪ್ಪ ಬುರುಡಿ, ಶ್ರೀ ಗಡ್ಡಿ ನಾಗಮ್ಮ. ಎಲ್ಲರಿಗೂ ತುಂಬಾ ಧನ್ಯವಾದಗಳು. ಅದೇ ರೀತಿ
ಸಮಾಜವಾದಿ, ಧರ್ಮನಿರಪೇಕ್ಷ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಶ್ರದ್ಧೆ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ ಹತ್ತೊಂಬತ್ತು ನೂರ ನಲವತ್ತೊಂಬತ್ತನೆಯ ಇಸವಿಯ ನವೆಂಬರ್ ತಿಂಗಳ ಇಪ್ಪತ್ತಾರನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ.
ಏನಂತ ಹೇಳಿದ್ರೆ, ಸಿದ್ದರಾಮಯ್ಯ ಸಾಹೇಬರ ನೇತೃತ್ವದ ಸರ್ಕಾರ ಈ ದೇಶದಲ್ಲಿರ್ತಕ್ಕಂಥ ಅಥವಾ ಈ ರಾಜ್ಯದಲ್ಲಿರ್ತಕ್ಕಂಥ ಜನರು ಸ್ವಾವಲಂಬಿಗಳಾಗಿ ಬದುಕಬೇಕು ಅಂತಕ್ಕಂಥದ್ದು ಈ ಯೋಜನೆಯ ಪ್ರಮುಖ ಉದ್ದೇಶ. ಈ ಯೋಜನೆಗಳಿಂದ ಏನಾಗ್ತದೆ ಅಂತ ಹೇಳಿದ್ರೆ, ನಿರುದ್ಯೋಗ ಕಡಿಮೆ ಆಗ್ತದೆ, ಅದೇ ರೀತಿ ಬಡತನ, ಹಸಿವು, ಬೆಲೆ ಏರಿಕೆ ಈ ತರದ ಸಮಸ್ಯೆಗಳು ಇವತ್ತು ರಾಜ್ಯದಲ್ಲಿ ತಾಂಡವಾಡ್ತವೆ. ಹಾಗಾಗಿ ನಮ್ಮ ಸರ್ಕಾರ ದುಡಿಯುವ ಮಹಿಳೆಯರಿಗೆ ಇವತ್ತೇನೋ ಗವರ್ಮೆಂಟ್ ಕೆಲಸ ಮತ್ತೆ ಇನ್ನಿತರ ಕೆಲಸಗಳಿಗೆ ಮಹಿಳೆಯರು ಏನೋ ಕೆಲಸಗಳಿಗೆ ಹೋಗ್ತಾರೆ, ಅವ್ರಿಗೆ ಉಚಿತವಾಗಿರ್ತಕ್ಕಂಥ ಬಸ್ ವ್ಯವಸ್ಥೆಯನ್ನ ಕಲ್ಪಿಸಿದೆ. ಅದೇ ರೀತಿ ಎರಡು ಸಾವಿರ ರೂಪಾಯಿ ಮನೆಯ ಯಜಮಾನಿಗೆ ಎರಡು ಸಾವಿರ ರೂಪಾಯಿ ಕೊಡ್ತಾ ಇದೆ. ಈ ರೀತಿ ಎರಡು ಸಾವಿರ ರೂಪಾಯಿ ಅವ್ರಿಗೆ ಕೊಡೋದ್ರ ಮೂಲಕ ನೋಡಿ, ಬೇರೆಯವರು ಅದಕ್ಕೆ ಬಿಟ್ಟಿ ಬಾಕಿ ಅಂತ ಹೇಳ್ತಾರೆ. ಯಾರು ಬಿಟ್ಟಿ ಬಾಕಿ ಅಂತ ಹೇಳ್ತಾರೆ ಅವರು ಹೊಟ್ಟೆ ತುಂಬಿದವರು ಅಂತ.
ನಮ್ಮ ಸರ್ಕಾರ ಎರಡ್ ಸಾವಿರ ರೂಪಾಯಿ ಮಹಿಳೆಯರಿಗೆ ಏನ್ ಕೊಡ್ತಾ ಕೊಡ್ತಾ ಇದೆ, ಅದರಿಂದ ಮಹಿಳೆಯರು ಸ್ವಾವಲಂಬಿಗಳಾಗಿ ಬದುಕ್ತಕ್ಕಂಥ ಪರಿಸ್ಥಿತಿ ಇವತ್ತಿದೆ. ಇವತ್ತು ಶಾಲೆಗಳಲ್ಲಿ ಶಾಲೆಗೆ ಈಗ ಸುಮಾರು ಹತ್ತು ಕಂತುಗಳು ಮಹಿಳೆಯರಿಗೆ ಜಮಾ ಆಗಿದೆ. ಹತ್ತು ಕಂತುಗಳಲ್ಲಿ ನಮ್ಗೆ ಲೈವ್ ಎಕ್ಸಾಂಪಲ್ಗಳಿವೆ. ಕೆಲವು ಜನ ಕಣ್ಣು ಆಪರೇಷನ್ ಮಾಡಿಸ್ಕೊಂಡ್ರು ಅಂತ ಹೇಳಿ ವರದಿಯಾಗಿದೆ. ಕೆಲವು ಜನ ಮಕ್ಕಳಿಗೆ, ಅವರ ಮಕ್ಕಳು ಮೊಮ್ಮಕ್ಕಳಿಗೆ ಒಳ್ಳೆ ಕಾಲೇಜು ಮತ್ತೆ ಶಾಲೆಗೆ ಸೇರಿಸಿದ್ರು ಅಂತಕ್ಕಂಥದ್ದಿದೆ, ಬಂಗಾರ ಖರೀದಿ ಮಾಡಿದ್ರು ಅಂತಕ್ಕಂಥದ್ದಿದೆ. ಈ ತರದ ಸರ್ಕಾರ ನಮ್ಮ ಯೋಜನೆ ಏನು ಈ ಗೃಹಲಕ್ಷ್ಮಿ ಯೋಜನೆ ಇದೆ, ಇದರಿಂದ ಈ ರೀತಿಯ ಹಲವು ಅನುಕೂಲಗಳಾಗ್ತಾ ಇದೆ. ಅದೇ ರೀತಿ ನಿರುದ್ಯೋಗ ನಿರುದ್ಯೋಗ ಹಿಂದೆ ಇತಿಹಾಸದಲ್ಲಿ ನಾವು ಎಂದೂ ಕಾಣದಿರ್ತಕ್ಕಂಥ ನಿರುದ್ಯೋಗ ಇವತ್ತು ಈ ದೇಶದೊಳಗಡೆ ತಾಂಡವಾಡ್ತಾ ಇದೆ. ಹಾಗಾಗಿ ನಮ್ಮ ಸರ್ಕಾರ ಯುವ ನಿಧಿ ಅಂತಕ್ಕಂಥ ಯೋಜನೆಯನ್ನ ಜಾರಿ ತಂದಿದೆ. ಅದ್ರ ಮೂಲಕ ಡಿಪ್ಲೊಮಾ ಆಗಿರ್ತಕ್ಕಂಥವ್ರಿಗೆ ಸಾವಿರದ ಐನೂರು ರೂಪಾಯಿ ಹಾಗೂ ಪದವೀಧರರಿಗೆ ಮೂರು ಸಾವಿರ ರೂಪಾಯಿಗಳನ್ನ ನಮ್ಮ ಸರ್ಕಾರ ಅವ್ರಿಗೆ ಸ್ಟೇ ಫಂಡ್ ಆಗಿ ಕೊಡ್ತಾ ಇದೆ. ಮ್ಯಾಕ್ಸಿಮಮ್ ಟೂ ಇಯರ್ಸ್. ಮತ್ತೆ ಅವರು ಎವ್ರಿ ಮಂತ್ ಅವರಿಗೆ ಜಾಬ್ ಸಿಕ್ಕಿದನ ಇಲ್ಲ ಅಂತಕ್ಕಂಥದ್ರ ಬಗ್ಗೆ ಅವರು ಪ್ರತಿ ತಿಂಗಳು ಅಪ್ಡೇಟ್ ಮಾಡೋದ್ರ ಮೂಲಕ ಯುವ ನಿಧಿಯ ಹದಿನೈದು ನೂರು ರೂಪಾಯಿ ಮತ್ತೆ ಮೂರ್ ಸಾವಿರ ರೂಪಾಯಿ ಯೋಜನೆಗಳನ್ನ ತೆಗೆದುಕೊಳ್ಬಹುದು. ಅದೇ ರೀತಿ.
ಗೊತ್ತಿದಂತೆ ಈ ಒಂದು ಮಹತ್ವಾಕಾಂಕ್ಷಿಗಳಾದಂಥ ಐದು ಗ್ಯಾರಂಟಿ ಸ್ಕೀಮ್ ಸ್ಕೀಮ್ಗಳು ಒಂದು ಮಾನಿಟರಿಂಗ್ ಮಾಡಲಿಕ್ಕೆ ಒಂದು ಅನುಷ್ಠಾನ ಸಮಿತಿ ಈ ಒಂದು ಗ್ಯಾರಂಟಿ ಸ್ಕೀಮ್ಗಳು ಜನಸಾಮಾನ್ಯರಿಗೆ ಯಾವ ರೀತಿ ಮುಟ್ತವೆ, ಒಂದು ವೇಳೆ ಮುಟ್ಟಿಲ್ಲ ಅಂದರೆ ಅವ್ರಿಗೆ ಮುಟ್ಟುವ ವ್ಯವಸ್ಥೆ ಯಾವ ರೀತಿ ಮಾಡ್ಬೇಕಂತೇಳಿ ಒಂದು ಅಧಿಕಾರಿಗಳು ಮತ್ತು ನಮ್ಮ ಸರ್ಕಾರದಿಂದ ನಾಮನಿರ್ದೇಶನ ಕಮಿಟಿಗಳು ಒಂದು ಕೋಆರ್ಡಿನೇಷನ್ ಆಗಿ ಈ ಒಂದು ಕೆಲಸ ಮಾಡ್ಬೇಕಂತ. ಒಟ್ಟಾರೆ ಏನಪ್ಪ ಅಂತಂದರೆ ಈ ಒಂದು ಸ್ಕೀಮ್ಗಳು ಬಡವರಿಗೆ ಮುಟ್ಟಬೇಕು, ಯಾರು ಫಲಾನುಭವಿಗಳಿದ್ದಾರೆ ಅವ್ರಿಗೆ ಮುಟ್ಟಬೇಕು, ಬಡವರಿಗೋಸ್ಕರ ಮಾಡಿದಂಥ ನಮ್ಮ ಸರ್ಕಾರ ಮುಟ್ಟಬೇಕಂತ ಉದ್ದೇಶದಿಂದ ಈ ಒಂದು ಯೋಜನೆಗಳು ಮತ್ತು ಸ್ಕೀಮ್ಗಳು ಮಾಡ್ತಾರೆ. ಅದಕ್ಕೆ ಈಗಾಗಲೇ ನಾವು ಜಿಲ್ಲಾ ಮಟ್ಟದ ಒಂದು ರಿವ್ಯೂ ಮೀಟಿಂಗ್ ಮೀಟಿಂಗ್ ಮಾಡಿದ್ದೀವಿ ರೀ. ಈಗಾಗಲೇ ಜಿಲ್ಲಾ ಎ ಡಿ ಸಿ ಮೇಡಮ್ ಅವರು ಕೂಡ ಮತ್ತು ಜಿಲ್ಲಾ ಅಧಿಕಾರಿಗಳು ಕೂಡ ಜಿಲ್ಲಾಗೆ ಸಂಬಂಧಪಟ್ಟಂಥ ಆ ಒಂದು ಇಲಾಖೆಯ ಅಧಿಕಾರಿಗಳು ಮೀಟಿಂಗ್ ಮಾಡಿದ್ವಿ. ಆ ಮೀಟಿಂಗ್ನಲ್ಲಿ ಕೂಡ ನಮ್ಮ ಜಿಲ್ಲೆಯಲ್ಲಿ ಎಷ್ಟು ಪರ್ಸೆಂಟೇಜ್ ಆಫ್ ನಾವು ಪರ್ಸೆಂಟೇಜ್ ಕೊಟ್ಟಿದ್ದೀವಿ, ಯಾವುದು ಎರಡು ಅನ್ನಭಾ ಅನ್ನಭಾಗ್ಯ ಇರ್ಬೋದು ಮತ್ತು ಭಾಗ್ಯಲಕ್ಷ್ಮಿ ಸ್ಕೀಮ್ ಇರ್ಬೋದು ಮತ್ತು ಕರೆಂಟಿಂದ ಇರ್ಬೋದು, ಬಸ್ಸಿಂದ ಇರ್ಬೋದು, ಯುವನಿಧಿ ಇರ್ಬೋದು, ಇವೆಲ್ಲ ಸ್ಕೀಮ್ಗಳ ಬಗ್ಗೆ ಕೂಲಂಕುಷವಾಗಿ ಚರ್ಚೆ ಮಾಡಿದರೆ ಒಟ್ಟಾರೆ ರಾಜ್ಯದಲ್ಲಿ ನಮ್ಮ ಡಿಸ್ಟಿಕ್ಕು ಎಂಟನೇ ಪ್ಲೇಸ್ ಇದೆ. ಒಟ್ಟು ನಾವೇನು ಹೇಳಿದ್ವಿ, ಒಂದನೇ ಪ್ಲೇಸಿಗೆ ಬರ್ಬೇಕಂತೇಳಿ ಪ್ರಯತ್ನ ಮಾಡ್ತೀವಿ. ಇದಕ್ಕೆ ಹಾಂ ಸಾರಿ ಫಸ್ಟ್ ಪ್ಲೇಸ್ ಬಂದಿದೆ. ಅದಕ್ಕೆ ನಾವು ಫಸ್ಟ್ ಪ್ಲೇಸ್ ಬರೋಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಅದಕ್ಕೆ ತಮ್ಮೆಲ್ಲರ ಸಹಕಾರ ಕೂಡ. ಇವ ಇವತ್ತು ಈಗ ನಮ್ಮ ಜಿಲ್ಲೆಗೆ ಸಂಬಂಧಪಟ್ಟಂಥ ಟೋಟಲಿ ನಾವು ಪರ್ಸೆಂಟೇಜ್ ಲೆಕ್ಕ ಯಾವುದು ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ totally total number of R C S ಮೂರು ಲಕ್ಷದ ಮೂವತ್ತೊಂದು ಸಾವಿರದ ಮುನ್ನೂರ ಅರವತ್ತೈದು ಮೇ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಏನ್ರಿ. ಇವೆಲ್ಲ ಲಿಸ್ಟ್ ಆಮೇಲೆ ಹೇಳ್ತೀನಿ, ಇವೆಲ್ಲ ಡೀಟೇಲ್ಸು ನಾನು ಆಮೇಲೆ ಹೇಳ್ತೀನಿ. ಒಟ್ಟಾರೆ ನಾವೆಲ್ಲರೂ ಕೂಡ ಎಲ್ಲ ಸದಸ್ಯರು, ಗೌರವಾನ್ವಿತ ಸದಸ್ಯರೆಲ್ಲರೂ ಮತ್ತು ಅಧ್ಯಕ್ಷರು ನಮ್ಮ ಗಂಗಾವತಿ ತಾಲೂಕು ಸಂಬಂಧಪಟ್ಟಂಥ ಎಷ್ಟು ಫಲಾನುಭವಿಗಳಿಗೆ ನಾವು ಈ ಒಂದು ಸ್ಕೀಮ್ಗಳು ಮುಟ್ತಾ ಇದ್ದೀವಿ ಮುಟ್ತಾ ಇದ್ದೇವೆ, ಯಾರಿಗೆ ಬರ್ತಾ ಇಲ್ಲ, ಇದ್ರ ಬಗ್ಗೆ ನಮ್ಮೆಲ್ಲ ಸದಸ್ಯರು ಕೂಡ ಈ ಒಂದು ವಿಚಾರದಲ್ಲಿ ಭಾಳ ಆ್ಯಕ್ಟಿವ್ ಆಗಿ ಕೆಲಸ ಮಾಡಿ ಅವ್ರಿಗೆ ಮುಟ್ಟುವಂಥ ಕೆಲಸ ಮಾಡ್ತೀವಿ. ಒಟ್ಟು ಏನಪ್ಪ ಅಂತಂದರೆ ನಮ್ಮ ಸರ್ಕಾರ ಇರೋ ಮಟ್ಟ, ನಮ್ಮ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಅವ್ರ ಸರ್ಕಾರ ಇರೋ ಮಟ್ಟ ಯಾವುದೇ ಒಂದು ಸ್ಕೀಮು ನಿಂದ್ರಂಗಿಲ್ಲ. ಪ್ರತಿ ಒಂದು ಸ್ಕೀಮು ನಿಂದ್ರಂಗಿಲ್ಲ, ಒಂದು ಒಂದು ತಿಂಗಳ ಕೂಡ ನಿಂದ್ರಂಗಿಲ್ಲ, ಒಂದು ದಿವಸ ನಿಂದ್ರಂಗಿಲ್ಲ. ಕರೆಂಟಿಂದ ಇರ್ಬೋದು, ಎರಡು ಸಾವಿರ ಇರ್ಬೋದು, ಯುವನಿಧಿ ಇರ್ಬೋದು, ಬಸ್ಸಿಂದ ಇರ್ಬೋದು. ಈಗ ಏನಾಯ್ತಂದ್ರೆ ಅಪಪ್ರಚಾರ ಮಾಡ್ತಾ ಇದ್ದಾರೆ ಬೇರೆ ಪಕ್ಷದವರು, ಬಿ ಜೆ ಪಿ ಪಕ್ಷದವರೇ ಅಪಪ್ರಚಾರ ಮಾಡ್ತಾ ಇದ್ದಾರೆ. ದಯಮಾಡಿ ಆ ಅಪಪ್ರಚಾರ ಯಾವ ಉರುಳಿಲ್ಲ. ಅವರೆಷ್ಟು ಬಾರ್ಸ್ಕೊಂತಾರ ಅಷ್ಟು ನಮ್ಗೆ ಒಳ್ಳೇದಾಗುತ್ತೆ. ಕೆಟ್ಟದ್ದು ಎಷ್ಟು ಅವರು ಬಾರ್ತಾ ಅಲ್ಲಿಗೆ ಬಾರ್ಕೊಂಡು ಬಾರಿಸ್ತಾ ಇದ್ದಾರೆ. ಏನಾಯಿತು ಲೋಕಸಭೆ ಚುನಾವಣೆ ಬೀದಿ ಬೀದಿಗೆ ಅಡ್ಡಾಡಿದ್ರು, ಇಲ್ಲ ಈ ಒಂದು ಚುನಾವಣೆಯಲ್ಲಿ ನೀವು ಓಟ್ ಹಾಕಿಲ್ಲ ಅಂತಂದರೆ ನಿಂದ್ರಿಸ್ತಾ ಇವು ಸ್ಟಾಪ್ ಆಗ್ತಾವ ಅಂತ ಹೇಳಿದರು. ಬಟ್ ಯಾವುದೇ ಕಾರಣ ನಿಂದ್ರಂಗಿಲ್ಲ. ಇನ್ನೊಂದು ನಾನು ಅಧಿಕಾರಿಗಳಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ, ಯಾರು ಕೂಡ ನಮ್ಮ ಸ್ಕೀಮುಗಳ ಬಗ್ಗೆ ಯಾರಾದರೂ ತಪ್ಪು ಮಾಹಿತಿಗಳು ಕೊಟ್ಟು, ಅಂಗನವಾಡಿ ಟೀಚರ್ಸ್ ಇರ್ಬೋದು, ಸಿ ಡಿ ಪಿ ಒಗಳಿರ್ಬೋದು, ಸಂಬಂಧಪಟ್ಟ ಅಧಿಕಾರಿಗಳು ತಪ್ಪು ಮೆಸೇಜ್ ಏನಾದರೂ ಕೊಟ್ಟರು ನಮ್ಮ ಗಮನಕ್ಕೆ ಬಂತಂದರೆ ಇಮಿಡಿಯೇಟ್ ಅವ್ರ ಬಗ್ಗೆ ಆ್ಯಕ್ಷನ್ ತಗೊಂತೀವಿ, ಸನ್ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಕಂಪ್ಲೇಂಟ್ ಕೊಡ್ತೀವಿ. ಇದು ಮಾತ್ರ.
ಸರ್ಕಾರದಿಂದ ಏನು ಅವಕಾಶ ಕೊಟ್ಟಿದ್ದಾರೆ ಮಾನ್ಯ ಶ್ರೀ ಸಿದ್ದರಾಮಯ್ಯಜಿಯವರು ಹಾಗೂ ಡಿ ಕೆ ಶಿವಕುಮಾರ್ ಅವರು, ನಮ್ಮ ವಿಧಾನಸಭಾ ಕ್ಷೇತ್ರದ ಮಾಜಿ ಸಚಿವರಾದಂಥ ಸನ್ಮಾನ್ಯ ಶ್ರೀ ಇಕ್ಬಾಲ್ ಅನ್ಸಾರಿ ಹಾಗೂ ಈ ಸದ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಮಾನ್ಯ ಶ್ರೀ ತಂಗಡಗಿಯವರು ನಮಗೆ ಒಂದು ಕೆಲಸವನ್ನು ಒದಗಿಸಿಕೊಟ್ಟಿದ್ದಾರೆ. ಅವರು ತಾವು ಪ್ರಯತ್ನ ಮಾಡಿ ನಮ್ಮೆಲ್ಲರಿಗೆ ಈ ಅನುಷ್ಠಾನ ಸಮಿತಿಯ ಸದಸ್ಯರು, ಅಧ್ಯಕ್ಷರು ಜಿಲ್ಲಾ ಮಟ್ಟದಲ್ಲಿ ಮತ್ತು ತಾಲೂಕು ಮಟ್ಟದಲ್ಲಿ ಎಂದು ವಹಿಸಿಕೊಂಡಿದ್ದಾರೆ. ಈ ಕೆಲಸವನ್ನು ನಾವು ಅತಿ ವೇಗದಲ್ಲಿ ಹಾಗೂ ಎಲ್ಲ ಸಮಾಜದ ಬಂಧುಗಳಿಗೆ, ಬಡವರಿಗೆ ಮುಟ್ಟುವ ಹಾಗೆ ನಾವು ಕೆಲಸ ಮಾಡಬೇಕಾಗುತ್ತೆ. ನಮಗೇನು ಅಧಿಕಾರ ಕೊಡಿಸಿದ್ದಾರೆ ಅವರಿಗೆ ಯಾವುದೇ ಥರದ ಇದರಿಂದ ಕಪ್ಪು ಚುಕ್ಕಿ ಬರಬಾರ್ದು ಮುಂದಿನ ದಿನಗಳಲ್ಲಿ. ನಾವೆಲ್ಲ ಸದಸ್ಯರು ಯಾವುದೇ ಅಪೇಕ್ಷೆಯನ್ನು ಪ ಪಡದೆ ನಾವು ಈ ಕೆಲಸವನ್ನು ಶಿರಸಾವಹಿಸಿ ಈ ಕೆಲಸ ಮಾಡಬೇಕಾಗ್ತದೆ. ಈಗ ಅನೇಕ ಈ ಕಾರ್ಯಕ್ರಮದಲ್ಲಿ ತೊಡಕುಗಳು ಇವೆ, ಜನರು ಮಾತಾಡ್ತಾ ಇದ್ದಾರೆ. ಅದನ್ನು ನಾವು ಈಗಾಗಲೇ ತಾಲೂಕಾ ಪಂಚಾಯತಿ ಆಫೀಸ್ನಲ್ಲಿ ಅವರ ಕಾರ್ಯಾಲಯದಲ್ಲಿ ನಮಗಾಗಿ ಒಂದು ಕೊಠಡಿಯನ್ನು ಒದಗಿಸಿಕೊಟ್ಟಿದ್ದಾರೆ. ಅದು ಚಿಕ್ಕದಾಗಿದೆ. ಮೇಡಮ್ ಅವರಿಗೆ ರಿಕ್ವೆಸ್ಟ್ ಮಾಡ್ಕೊತೀವಿ, ಸಾಕಷ್ಟು ಜನ ಬರ್ತಿದ್ದಾರೆ. ದಯವಿಟ್ಟು ಒಂದು ಬೇರೆ ಈಗ ಅಧ್ಯಕ್ಷರು, ನಾವು ಉಪಾಧ್ಯಕ್ಷರು, ಸದಸ್ಯರು ಬರ್ತಾರೆ, ಜನ ಬರ್ತಾರೆ. ನಿಮ್ಮ ಆಫೀಸ್ ಅಲ್ಲೇ ಇದು ಮಾಡಿದರೆ ಸಾಕಷ್ಟು ತೊಂದರೆ ಆಗ್ತಿದೆ. ಯಾಕಂದರೆ ಜನ ಬರೋದ್ರಿಂದ ಅದಕ್ಕೊಂದು ಬೇರೆ ಕಡೆ ನಿಮ್ಮ ಅಧಿಕಾರದಲ್ಲಿ ನಿಮ್ಮ ವ್ಯಾಪ್ತಿಯಲ್ಲಿ ಬರುವಂಥ ಯಾವುದೇ ಜಾಗ ಇದ್ದರೆ ಅದರಲ್ಲಿ ಮಾಡಿದರೆ ಒಳ್ಳೆಯದಾಗ್ತದೆ ಅಂತ ನನ್ನ ಅಭಿಪ್ರಾಯ. ಆದ ಕಾರಣ ನಾವೆಲ್ಲರೂ ಇವತ್ತು ತಾಲೂಕಾ ಮಟ್ಟದ ಸದಸ್ಯರುಗಳು ನಾವು ಓಣಿ ಓಣಿಗೆ ಹೋಗ್ಬೇಕಾಗ್ತದೆ, ಗಲ್ಲಿ ಗಲ್ಲಿಗೆ ಹೋಗ್ಬೇಕಾಗ್ತದೆ, ಜನರಲ್ಲಿ ನಾವು ಸಂಪರ್ಕ ಮಾಡಬೇಕಾಗ್ತದೆ. ಮನೆ ಮನೆಗೆ ಹೋಗಿ ಯಾವ ಮನೆಗೆ ಬರ್ತಾ ಇದೆ, ಯಾವ ಮನೆಗೆ ಬರ್ತಾ ಇಲ್ಲ, ಯಾಕೆ ಯಾವ ಕಾರಣದಿಂದ ನಿಂತಿದೆ ಅನ್ನೋದು ನಾವೆಲ್ಲ ಕೂಲಂಕುಷವಾಗಿ ಅವ್ರ ಜೊತೆ ಚರ್ಚೆ ಮಾಡಿ ಅವರಲ್ಲಿ ಇದ್ದಂಥ ಆಧಾರ್ ಕಾರ್ಡ್ ಇರ್ಬೋದು, ರೇಷನ್ ಕಾರ್ಡ್ ಇರ್ಬೋದು, ಈ ನಮ್ಮ ಈ ಈ ಗ್ಯಾರಂಟಿ ಯೋಜನೆಗಳಿಗೆ ಏನೇನು ಅವಶ್ಯಕತೆ ಕಾಗದ ಪತ್ರಗಳು ಇವೆ ಅದನ್ನು ನಾವು ತೆಗೆದುಕೊಂಡು ಅಧಿಕಾರಿಗಳ ಚರ್ಚೆ ಮಾಡಿ.